ಆದರೆ ನಾನು ಇದಕ್ಕೆಲ್ಲ ಸೊಪ್ಪು ಹಾಕುವವನಲ್ಲ. ಇಂದು ನಾನು ನನ್ನ ಕರ್ತವ್ಯವನ್ನು ನೆರವೇರಿಸುವೆ. ಮನುಷ್ಯರ ಬದುಕಿನಲ್ಲಿ ವಿಧಿ ಕಣ್ಣಿಟ್ಟಿರುತ್ತದೆ. ಲೋಕ ನಿದ್ರಿಸಿದಾಗಲೂ ಅದು ಎಚ್ಚೆತ್ತಿರುತ್ತದೆ. ಅದು ಕೆಲಸ ಮಾಡುವುದು ವಿಚಿತ್ರ ರೀತಿಯಲ್ಲಿ. ಭೀಷ್ಮರು ಬಿದ್ದಾಗ ವಿಧಿ ಎದುರು ಮನುಷ್ಯ ಅಸಹಾಯನೆಂದು ನನಗನಿಸಿತು. ಆದರೆ ಮಾನವನ ಭವಿಷ್ಯ ಅವನ ಕೈಯಲ್ಲಿರುವುದಂತೂ ನಿಜ. ರಣರಂಗದಲ್ಲಿ ಸಾಯುವುದೇ ಮಾನವನ ವಿಧಿ ಎನ್ನುವುದಾದರೆ ಸಾಧ್ಯವಾದಷ್ಟರ ಮಟ್ಟಿಗೆ ಚೆನ್ನಾಗಿ ಹೋರಾಡಿ ಅವನು ಒಳ್ಳೆಯ ಹೆಸರು ಸಂಪಾದಿಸುವುದಕ್ಕೇನೂ ಅಡ್ಡಿಯಾಗಲಾರದು. ಹಾಗೆ ಮಾಡಿ ಅವನು ತನ್ನ ದುರ್ವಿಧಿಯನ್ನು ಸ್ವಲ್ಪವಾದರೂ ತಿದ್ದಿಕೊಳ್ಳಬಹುದು. ಅರ್ಜುನನನ್ನು ಗೆಲ್ಲುವುದು ಸಂಭವವಿಲ್ಲವೆಂದೂ ಹಿಂದಿನಿಂದಲೂ ನನಗೆ ಗೊತ್ತು. ಆದರೂ ನನಗಾಗಿ ಹೃದಯವನ್ನಿತ್ತ ರಾಜನಿಗಾಗಿ ನಾನು ಹೋರಾಡುತ್ತೇನೆ. ನನ್ನ ಜೀವನವನ್ನು ಬಲಿಕೊಟ್ಟು ಅವನನ್ನು ಸಂತೋಷಪಡಿಸುತ್ತೇನೆ. ಈ ಯಜ್ಞಕ್ಕೆ ದಯವಿಟ್ಟು ನೀನು ಸಹಾಯ ಮಾಡು. ನಾನು ಈಗಾಗಲೇ ದುರ್ವಿಧಿಗೆ ಬಲಿಯಾದವನು. ಅರ್ಜುನನನ್ನು ಹೊಗಳುತ್ತಾ ಉಳಿದಿರುವ ನನ್ನ ಕೆಲವೇ ಗಂಟೆಗಳ ಬದುಕನ್ನು ನೋಯಿಸಬೇಡ. ನನ್ನ ಉತ್ಸಾಹವನ್ನು ತಗ್ಗಿಸುವುದೇ ನಿನ್ನ ಉದ್ದೇಶವಾಗಿದ್ದರೆ ನೀನು ಅದರಲ್ಲಿ ಯಶಸ್ವಿಯಾಗಿರುವೆ. ಇನ್ನಾದರೂ ಸುಮ್ಮನಿರು, ನಿನಗೆ ಕೈಮುಗಿಯುತ್ತೇನಪ್ಪ ಎಂದನು ಕರ್ಣ. ಶಲ್ಯನು ಮುಂದೆ ಮಾತನಾಡಲಿಲ್ಲ. ರಾಧೇಯನು ಚೆನ್ನಾಗಿ ವ್ಯೂಹವನ್ನು ಸಿದ್ಧಪಡಿಸಿದ್ದನು. ಅರ್ಜುನ ಯುಧಿಷ್ಠಿರರು ಪ್ರತಿ ವ್ಯೂಹವನ್ನು ರಚಿಸಿದ್ದರು. ಯುಧಿಷ್ಠಿರನು, ಅರ್ಜುನ, ನೀನು ಇವತ್ತು ರಾಧೇಯನನ್ನು ಎದುರಿಸಬೇಕು. ಭೀಮನು ದುರ್ಯೋಧನನನ್ನು ಕೊಲ್ಲುವನು. ಅವರನ್ನೆಲ್ಲ ಒಬ್ಬೊಬ್ಬರನ್ನಾಗಿ ನೋಡಿಕೊಳ್ಳೋಣ. ಪ್ರತಿಯೊಬ್ಬರಿಗೂ ಇಂಥವರನ್ನೇ ಎದುರಿಸಿ ಯುದ್ಧ ಮಾಡಿ ಎಂದು ಯುಧಿಷ್ಠಿರನು ಹೇಳಿದನು. ಕೆಲವೇ ಕ್ಷಣಗಳಲ್ಲಿ ಯುದ್ಧವು ಪ್ರಾರಂಭವಾಯಿತು. ತ್ರಿಗರ್ತರ ಅಳಿದುಳಿದ ಸೈನ್ಯವು ಅರ್ಜುನನ ಮೇಲೇರಿದವು. ತನ್ನೊಡನೆ ಸೈನ್ಯವನ್ನು ಒಯ್ಯದ ಅರ್ಜುನನು ಪದ್ಧತಿಯಂತೆ ಒಬ್ಬನೇ ಅದನ್ನು ಎದುರಿಸಿದನು. ಕಾಲಕೇಯರನ್ನು ನಿವಾತಕವಚರನ್ನು ಒಟ್ಟಿಗೆ ಎದುರಿಸಿದ್ದ ಅವನಿಗೆ ಇದೇನೂ ದೊಡ್ಡದೆನಿಸಿರಲಿಲ್ಲ. ವೀರರ ಸಿಂಹನಾದ, ಸೈನಿಕರ ಹಾಹಾಕಾರ, ಕತ್ತಿ ಬಾಣಗಳ ಶಬ್ದ, ಗದೆಗಳ ಸಂಘಟನೆ, ಕುದುರೆಗಳ ಹೇಷಾರವ, ಆನೆಗಳ ಘೀಳು, ಭೇರಿ, ಕಹಳೆ ಶಂಖಗಳ ಶಬ್ದ, ತುಮುಲ ಎಲ್ಲವೂ ಒಟ್ಟಾಗಿ ಸೇರಿ ರಣರಂಗದಲ್ಲಿ ದಿಕ್ತಟಗಳನ್ನೊಡೆಯುವಂತಹ ಮಹಾಶಬ್ದವನ್ನು ಸೃಜಿಸಿದ್ದವು. ರಾಧೇಯನು ಇಂದು ಅತ್ಯುತ್ತಮವಾಗಿ ಹೋರಾಡಿ ರಣರಂಗದಲ್ಲಿ ಪ್ರಾಣತ್ಯಾಗ ಮಾಡಲು ನಿಶ್ಚಯಿಸಿದನು. ಒಂಬತ್ತನೆಯ ದಿನ ಭೀಮನು ಪ್ರದರ್ಶಿಸಿದ ವೀರಾವೇಶದಲ್ಲಿ ತನ್ನ ಪರಿಧಿಯಲ್ಲಿ ಬಂದವರನ್ನೆಲ್ಲ ಕೊಲ್ಲುತ್ತಿದ್ದನು. ಅವನದು ಬಿಟ್ಟು ಬಿಡದಂತಹ ಶರಗಾನ.
ಯಾರೂ ಅವನನ್ನು ನೋಡಲು ಸಾಧ್ಯವಿರಲಿಲ್ಲ. ಪ್ರಾರಂಭದಲ್ಲಿಯೇ ಪಾಂಚಾಲ ವೀರರೆಷ್ಟೋ ಜನರನ್ನು ಕೊಂದನು. ಅವನ ಮಕ್ಕಳು ಸುಷೇಣ, ಸತ್ಯಸೇನರು ಅವನ ರಥಚಕ್ರಗಳನ್ನೂ ವೃಷಸೇನನು ರಥದ ಹಿಂಬದಿಯನ್ನೂ ರಕ್ಷಿಸುತ್ತಿದ್ದರು. ಧೃಷ್ಟದ್ಯುಮ್ನ, ಸಾತ್ಯಕಿ, ದ್ರೌಪದಿಯ ಮಕ್ಕಳು ಭೀಮ, ಶಿಖಂಡಿ, ನಕುಲ, ಸಹದೇವರು ಎಲ್ಲರೂ ರಾಧೇಯನ ರಥದ ಎದುರು ನಿಂತು ಹೋರಾಡುತ್ತಿದ್ದರೂ ರಥದ ಮುನ್ನಡೆಯನ್ನು ತಡೆಯಲಾಗಲಿಲ್ಲ. ಭೀಮನು ಸತ್ಯಸೇನನನ್ನು ಕೊಂದು ಉಳಿದಿಬ್ಬರನ್ನು ಗಾಯಗೊಳಿಸಿದನು. ಆದರೆ ವೃಷಸೇನನು ಇನ್ನೊಂದು ರಥದಲ್ಲಿ ಬಂದು ತಂದೆಗೆ ಹಿಂದಿನಿಂದ ರಕ್ಷಣೆಯನ್ನು ಒದಗಿಸಿದನು. ಪಾಂಡವ ಸೇನೆಯು ಸೂರ್ಯನೆದುರಿಗಿನ ಮಂಜಿನಂತೆ ಕರಗಿ ಹೋಗುತ್ತಿತ್ತು. ವೀರರೆಲ್ಲ ಯಮನಂತಿದ್ದ ರಾಧೇಯನೆದುರಿಂದ ದೂರಕ್ಕೆ ಓಡಿ ಹೋಗುತ್ತಿದ್ದರು. ಯುಧಿಷ್ಠಿರನು ದ್ವಂದ್ವಯುದ್ಧದಲ್ಲಿ ರಾಧೇಯನನ್ನು ಎದುರಿಸಿ ನಿಂತನು. ಕೋಪದಿಂದ ಕಣ್ಣು ಕೆಂಪಾಗಿರಲು ಯುಧಿಷ್ಠಿರನು, ಕೇಳು ಹೀನ ಕುಲದವನೇ, ಸೂತಪುತ್ರನಾಗಿರುವ ನೀನು ಅನೇಕ ವರ್ಷಗಳಿಂದ ನನ್ನ ಮತ್ತು ಅರ್ಜುನನನ್ನು ಕೊಲ್ಲುವ ಪ್ರತಿಜ್ಞೆ ಮಾಡಿರುವೆಯಂತೆ. ಉತ್ತಮ ವಂಶ ಸಂಜಾತನಾದರೂ ಕೀಳು ಮನುಷ್ಯನಾದ ದುರ್ಯೋಧನನನ್ನು ಕಂಡರೆ ನಿನಗೆ ಪ್ರೀತಿಯಂತೆ. ನಿನ್ನ ಶೌರ್ಯದ ಮೇಲೆ ನಂಬಿಕೊಂಡೇ ಅವನು ಯುದ್ಧವಾರಂಭಿಸಿದನಂತೆ. ಬಾ, ಯುದ್ಧ ಮಾಡಿ ಶೌರ್ಯವನ್ನು ತೋರಿಸು ಎಂದನು. ಅರ್ಜುನನಿಗೆ ನಿನ್ನನ್ನು ಕೊಲ್ಲುವ ಕೆಲಸವನ್ನು ನಾನು ಉಳಿಸುತ್ತೇನೆ ಎಂದನು. ರಾಧೇಯನು ನಕ್ಕು ಹಾಗೆಯೇ ಆಗಲಿ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.